ಕರಾವಳಿ ಮಲೆನಾಡು ಭಾಗದಲ್ಲಿ ಮಳೆಯ ಆರ್ಭಟ ಈ ಕ್ಷಣಕ್ಕೂ ಕೂಡ ಮುಂದುವರೆದಿದೆ. ಅದರಲ್ಲೂ ಗುಡ್ಡ ಕುಸಿತ, ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಆದಂಥ ಆಘಾತ ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆ, ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ನಾಪತ್ತೆ ಆಗಿರುವವರ ಸುಳಿವು ಈ ದಿನದವರೆಗೂ ಕೂಡ ಸಿಕ್ಕಿಲ್ಲ. ಒಂದು ಕಡೆ ಮನೆ ಮಂದಿ ಸಿಗಬಹುದು, ಜೀವಂತವಾಗಿ ವಾಪಸ್ ಬರಬಹುದು ಅಂತ ಹೇಳಿ ಆ ಕುಟುಂಬಸ್ಥರು ಕೂಡ, ನಾಪತ್ತೆಯಾದವರ ಕುಟುಂಬಸ್ಥರು ಕೂಡ ದಾರಿ ಕಾಯ್ತಾ ಇದ್ದಾರೆ. ಅದರಲ್ಲೂ ಅಪ್ಪ ಈಗ ಬರ್ಬೋದು, ಈ ಕ್ಷಣಕ್ಕೆ ವಾಪಸ್ ಆಗಬಹುದು ಅಂತ ಹೇಳಿ ಮಕ್ಕಳು ಕಾದು ಕುಳಿತಿರುವ ದೃಶ್ಯ ಮನಕಲುಕುವಂತಿದೆ. ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಎಲ್ಲಿ ನೋಡಿದ್ರೂ ನೀರೋ ನೀರು. ಮೇಲ್ನೋಟಕ್ಕೆ ಶಾಂತವಾಗಿ ಕಾಣ್ತಿರೋ ನದಿ, ಆಳದಲ್ಲಿ ರೌದ್ರಾವತಾರ, ಕ್ಷಣ ಕ್ಷಣಕ್ಕೂ ಆತಂಕ. ಮಳೆ ಅಬ್ಬರಕ್ಕೆ ಕಾರವಾರ ಅಲ್ಲೋಲ ಕಲ್ಲೋಲವಾಗಿದೆ. ಶಿರೂರು ಗುಡ್ಡ ಕುಸಿತ ಘಟನೆ ನಡೆದು ಇಂದಿಗೆ 13 ದಿನಗಳು ಕಳೆಯುತ್ತಿವೆ. ಇಲ್ಲಿ ಒಬ್ಬೊಬ್ಬರ ಕಥೆಯು ಮನಕಲಕುವಂತಿದೆ. ಇನ್ನು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದವರಿಗೆ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಿದೆ. ನದಿಯ ನಡುವೆ ರೋಚಕ ಕಾರ್ಯಾಚರಣೆ. Gangavali ನದಿಯಲ್ಲಿ ರಬ್ಬರ್ ಬೋಟ್ ದೋಣಿಗಳ ಮೂಲಕ ಹುಡುಕಾಟ ನಡೆಸಿದ್ದಾರೆ. Eshwar Malpe ತಂಡ ಕಾರ್ಯಾಚರಣೆ ನಡೆಸುತ್ತಿದ್ದು, ಸ್ಥಳಕ್ಕೆ ಶಾಸಕ ಸತೀಶ್ ಸೈಲ್ ಕೂಡ ಭೇಟಿ ನೀಡಿ ಪರಿಶೀಲಿಸಿದ್ರು.
ಶಾಸಕರಾಗಿರುವಂತಹ ಸತೀಶ್ ಸೈಲ್ ಅವರು ನಿರಂತರವಾಗಿ ಇಲ್ಲಿ ಕಾರ್ಯಾಚರಣೆಯಲ್ಲಿ ಅವರು ಕೂಡ ಒಂದು ಭಾಗವಾಗಿ ಪಾಲ್ಗೊಳ್ತಾ ಇದ್ದಾರೆ. ಈಗ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಕಾರ್ಯಾಚರಣೆ ಮೇಲೆ ಎಷ್ಟು ಹೋಪ್ಸ್ ಇದೆ?
ಇವತ್ತಿನ ಕಾರ್ಯಾಚರಣೆ ಮೇಲೆ ಆ ವೈಯರ್ ಒಂದು ನಮಗೆ ತೆಗೆದ್ರೆ ನಮ್ಮ ಮನಸ್ಸಿನಲ್ಲಿ ಏನುಂಟು ಅದು ಅಲ್ಲಿ ಗಿಡ ಗಿಡ ಫ್ರೀ ಆದರೆ ಫ್ಲೋಟಿಂಗ್ ಆಗಿಬಿಟ್ರೆ ಕೆಳಗೆ ಏನಾದರೂ ಸಿಕ್ಕಾಕೊಂಡಿದ್ರೆ ಸಿಗ್ಬೋದು ಅಂತ ಹೇಳ್ಕೊಂಡು ಅದರ ಬಗ್ಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ನದಿಯಲ್ಲಿ ಕಾರ್ಯಾಚರಣೆ ನಡೆಸುತ್ತಿರುವ Eshwar Malpe ತಂಡಕ್ಕೆ ಹಲವು ಸವಾಲುಗಳು ಎದುರಾಗ್ತಿವೆ.
ನಾವು ಆದಷ್ಟು ಬೇಗ ಇಲ್ಲಿ ಕೆಳಗೆ ಹೋಗಿ ಆ ಗಾಡಿಯ ಅಥವಾ ಕೆಳಗೆ ಬಿದ್ದ ಮೃತದೇಹ ಇಬ್ಬರದು ಹುಡುಕುವ ಒಂದು ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಇಬ್ಬರು.
ಸೊ ನಿಮ್ಮ ಸೇಫ್ಟಿ ಹೇಗೆ ಅಂತ?
ಏನಂದರೆ ಇದು ನಮ್ಮ ಸ್ವಯಂ ಇಚ್ಛೆಯಿಂದ ನಾವು ಮಾಡಿದ್ದು. ಯಾಕೆಂದರೆ ನಿನ್ನೆ ಸಹ ಒಂದು ನಾವು ಇಲ್ಲಿ ಹೇಳಿದ್ದೇವೆ, ನಾವು ಸ್ವಯಂ ಇಚ್ಛೆಯಿಂದ ಮಾಡ್ತೇವೆ ಅಂತ. ಯಾಕೆಂದರೆ ಇಲ್ಲಿ ಇಂಥ ಅಡೆತಡೆ ಇರುವಾಗ ಯಾರು ಸಹ ಮಾಡೋದಿಲ್ಲ. ಯಾಕೆಂದರೆ ತುಂಬ ಡೇಂಜರಸ್ ಜಾಗ ಇದು. ಆ ಜಾಗದಲ್ಲಿ ಕೆಳಗಡೆ ಮಣ್ಣು ಅಥವಾ ಮರ, ಕಬ್ಬಿಣ ಪೀಸು, ತಗಡಿನ ಶೀಟ್ ಎಲ್ಲ ಇದೆ. ಅದು ನಮ್ಮ ಒಂದು ಜೀವದ ಅಂಗು ತೊರೆದು ಕೆಲಸ ಮಾಡಬೇಕು. ಯಾಕೆಂದರೆ ನಾನು ಕೆಲಸ ಮಾಡೋದು ಯಾಕೆಂದರೆ ಆ ಮನೆಯವರ ದುಃಖ ನೋಡಲಿಕ್ಕೆ ಆಗಲ್ಲ. ಅರ್ಜುನ್ನ ಹೆಂಡತಿ ಆಗಲಿ, ತಾಯಿ ಆಗಲಿ, ಮಕ್ಕಳಾಗಲಿ.
ಆರ್ಮಿ, ನೇವಿ ತಂಡಗಳಿಂದಲೂ rescue operation ನಡೆಸಲಾಗ್ತಿದೆ. Gangavali ನದಿಯ ನಡುವೆ ರಕ್ಷಣಾ ತಂಡಗಳು ಶೋಧ ಕಾರ್ಯಾಚರಣೆ ನಡೆಸುತ್ತಿವೆ.
ಸ್ಥಳೀಯ ಮೀನುಗಾರರು ಸಹ ಕಾರ್ಯಾಚರಣೆಗೆ ಸಾಥ್ ನೀಡಿದ್ದು, ಸದ್ಯಕ್ಕೆ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನಾಗೇಂದ್ರ ಬಾಬು ಜೊತೆ ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.
ಕರಾವಳಿ ಮಲೆನಾಡು ಭಾಗದಲ್ಲಿ ಮಳೆಯ ಆರ್ಭಟ ಈ ಕ್ಷಣಕ್ಕೂ ಕೂಡ ಮುಂದುವರೆದಿದೆ. ಅದರಲ್ಲೂ ಗುಡ್ಡ ಕುಸಿತ, ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಆದಂಥ ಆಘಾತ ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆ, ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ನಾಪತ್ತೆ ಆಗಿರುವವರ ಸುಳಿವು ಈ ದಿನದವರೆಗೂ ಕೂಡ ಸಿಕ್ಕಿಲ್ಲ. ಒಂದು ಕಡೆ ಮನೆ ಮಂದಿ ಸಿಗಬಹುದು, ಜೀವಂತವಾಗಿ ವಾಪಸ್ ಬರಬಹುದು ಅಂತ ಹೇಳಿ ಆ ಕುಟುಂಬಸ್ಥರು ಕೂಡ, ನಾಪತ್ತೆಯಾದವರ ಕುಟುಂಬಸ್ಥರು ಕೂಡ ದಾರಿ ಕಾಯ್ತಾ ಇದ್ದಾರೆ. ಅದರಲ್ಲೂ ಅಪ್ಪ ಈಗ ಬರ್ಬೋದು, ಈ ಕ್ಷಣಕ್ಕೆ ವಾಪಸ್ ಆಗಬಹುದು ಅಂತ ಹೇಳಿ ಮಕ್ಕಳು ಕಾದು ಕುಳಿತಿರುವ ದೃಶ್ಯ ಮನಕಲುಕುವಂತಿದೆ. ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಎಲ್ಲಿ ನೋಡಿದ್ರೂ ನೀರೋ ನೀರು. ಮೇಲ್ನೋಟಕ್ಕೆ ಶಾಂತವಾಗಿ ಕಾಣ್ತಿರೋ ನದಿ, ಆಳದಲ್ಲಿ ರೌದ್ರಾವತಾರ, ಕ್ಷಣ ಕ್ಷಣಕ್ಕೂ ಆತಂಕ. ಮಳೆ ಅಬ್ಬರಕ್ಕೆ ಕಾರವಾರ ಅಲ್ಲೋಲ ಕಲ್ಲೋಲವಾಗಿದೆ. ಶಿರೂರು ಗುಡ್ಡ ಕುಸಿತ ಘಟನೆ ನಡೆದು ಇಂದಿಗೆ 13 ದಿನಗಳು ಕಳೆಯುತ್ತಿವೆ. ಇಲ್ಲಿ ಒಬ್ಬೊಬ್ಬರ ಕಥೆಯು ಮನಕಲಕುವಂತಿದೆ. ಇನ್ನು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದವರಿಗೆ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಿದೆ. ನದಿಯ ನಡುವೆ ರೋಚಕ ಕಾರ್ಯಾಚರಣೆ. Gangavali ನದಿಯಲ್ಲಿ ರಬ್ಬರ್ ಬೋಟ್ ದೋಣಿಗಳ ಮೂಲಕ ಹುಡುಕಾಟ ನಡೆಸಿದ್ದಾರೆ. Eshwar Malpe ತಂಡ ಕಾರ್ಯಾಚರಣೆ ನಡೆಸುತ್ತಿದ್ದು, ಸ್ಥಳಕ್ಕೆ ಶಾಸಕ ಸತೀಶ್ ಸೈಲ್ ಕೂಡ ಭೇಟಿ ನೀಡಿ ಪರಿಶೀಲಿಸಿದ್ರು.
ಶಾಸಕರಾಗಿರುವಂತಹ ಸತೀಶ್ ಸೈಲ್ ಅವರು ನಿರಂತರವಾಗಿ ಇಲ್ಲಿ ಕಾರ್ಯಾಚರಣೆಯಲ್ಲಿ ಅವರು ಕೂಡ ಒಂದು ಭಾಗವಾಗಿ ಪಾಲ್ಗೊಳ್ತಾ ಇದ್ದಾರೆ. ಈಗ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಕಾರ್ಯಾಚರಣೆ ಮೇಲೆ ಎಷ್ಟು ಹೋಪ್ಸ್ ಇದೆ?
ಇವತ್ತಿನ ಕಾರ್ಯಾಚರಣೆ ಮೇಲೆ ಆ ವಯರ್ ಒಂದು ನಮಗೆ ತೆಗೆದ್ರೆ ನಮ್ಮ ಮನಸ್ಸಿನಲ್ಲಿ ಏನುಂಟು ಅದು ಅಲ್ಲಿ ಗಿಡ ಗಿಡ ಫ್ರೀ ಆದರೆ ಫ್ಲೋಟಿಂಗ್ ಆಗಿಬಿಟ್ರೆ ಕೆಳಗೆ ಏನಾದರೂ ಸಿಕ್ಕಾಕೊಂಡಿದ್ರೆ ಸಿಗ್ಬೋದು ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ನದಿಯಲ್ಲಿ ಕಾರ್ಯಾಚರಣೆ ನಡೆಸುತ್ತಿರುವ Eshwar Malpe ತಂಡಕ್ಕೆ ಹಲವು ಸವಾಲುಗಳು ಎದುರಾಗ್ತಿವೆ.
ನಾವು ಆದಷ್ಟು ಬೇಗ ಇಲ್ಲಿ ಕೆಳಗೆ ಹೋಗಿ ಆ ಗಾಡಿಯ ಅಥವಾ ಕೆಳಗೆ ಬಿದ್ದ ಮೃತದೇಹ ಇಬ್ಬರದು ಹುಡುಕುವ ಒಂದು ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಇಬ್ಬರು.
ಸೊ ನಿಮ್ಮ ಸೇಫ್ಟಿ ಹೇಗೆ ಅಂತ?
ಏನಂದರೆ ಇದು ನಮ್ಮ ಸ್ವಯಂ ಇಚ್ಛೆಯಿಂದ ನಾವು ಮಾಡಿದ್ದು. ಯಾಕೆಂದರೆ ನಿನ್ನೆ ಸಹ ಒಂದು ನಾವು ಇಲ್ಲಿ ಹೇಳಿದ್ದೇವೆ, ನಾವು ಸ್ವಯಂ ಇಚ್ಛೆಯಿಂದ ಮಾಡ್ತೇವೆ ಅಂತ. ಯಾಕೆಂದರೆ ಇಲ್ಲಿ ಇಂಥ ಅಡೆತಡೆ ಇರುವಾಗ ಯಾರು ಸಹ ಮಾಡೋದಿಲ್ಲ. ಯಾಕೆಂದರೆ ತುಂಬ ಡೇಂಜರಸ್ ಜಾಗ ಇದು. ಆ ಜಾಗದಲ್ಲಿ ಕೆಳಗಡೆ ಮಣ್ಣು ಅಥವಾ ಮರ, ಕಬ್ಬಿಣ ಪೀಸು, ತಗಡಿನ ಶೀಟ್ ಎಲ್ಲ ಇದೆ. ಅದು ನಮ್ಮ ಒಂದು ಜೀವದ ಅಂಗು ತೊರೆದು ಕೆಲಸ ಮಾಡಬೇಕು. ಯಾಕೆಂದರೆ ನಾನು ಕೆಲಸ ಮಾಡೋದು ಯಾಕೆಂದರೆ ಆ ಮನೆಯವರ ದುಃಖ ನೋಡಲಿಕ್ಕೆ ಆಗಲ್ಲ. ಆ ಅರ್ಜುನ ಹೆಂಡತಿ ಆಗಲಿ, ತಾಯಿ ಆಗಲಿ, ಮಕ್ಕಳಾಗಲಿ.
ಆರ್ಮಿ ನೇವಿ ತಂಡಗಳಿಂದಲೂ rescue operation ನಡೆಸಲಾಗ್ತಿದೆ. Gangavali ನದಿಯ ನಡುವೆ ರಕ್ಷಣಾ ತಂಡಗಳು ಶೋಧ ಕಾರ್ಯಾಚರಣೆ ನಡೆಸುತ್ತಿವೆ. ಸ್ಥಳೀಯ ಮೀನುಗಾರರು ಸಹ ಕಾರ್ಯಾಚರಣೆಗೆ ಸಾಥ್ ನೀಡಿದ್ದು, ಸದ್ಯಕ್ಕೆ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನಾಗೇಂದ್ರ ಬಾಬು ಜೊತೆ ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.
ಕರಾವಳಿ ಮಲೆನಾಡು ಭಾಗದಲ್ಲಿ ಮಳೆಯ ಆರ್ಭಟ ಈ ಕ್ಷಣಕ್ಕೂ ಕೂಡ ಮುಂದುವರೆದಿದೆ. ಅದರಲ್ಲೂ ಗುಡ್ಡ ಕುಸಿತ, ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಆದಂಥ ಆಘಾತ ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆ, ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ನಾಪತ್ತೆ ಆಗಿರುವವರ ಸುಳಿವು ಈ ದಿನದವರೆಗೂ ಕೂಡ ಸಿಕ್ಕಿಲ್ಲ. ಒಂದು ಕಡೆ ಮನೆ ಮಂದಿ ಸಿಗಬಹುದು, ಜೀವಂತವಾಗಿ ವಾಪಸ್ ಬರಬಹುದು ಅಂತ ಹೇಳಿ ಆ ಕುಟುಂಬಸ್ಥರು ಕೂಡ, ನಾಪತ್ತೆಯಾದವರ ಕುಟುಂಬಸ್ಥರು ಕೂಡ ದಾರಿ ಕಾಯ್ತಾ ಇದ್ದಾರೆ. ಅದರಲ್ಲೂ ಅಪ್ಪ ಈಗ ಬರ್ಬೋದು, ಈ ಕ್ಷಣಕ್ಕೆ ವಾಪಸ್ ಆಗಬಹುದು ಅಂತ ಹೇಳಿ ಮಕ್ಕಳು ಕಾದು ಕುಳಿತಿರುವ ದೃಶ್ಯ ಮನಕಲುಕುವಂತಿದೆ. ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಎಲ್ಲಿ ನೋಡಿದ್ರೂ ನೀರೋ ನೀರು. ಮೇಲ್ನೋಟಕ್ಕೆ ಶಾಂತವಾಗಿ ಕಾಣ್ತಿರೋ ನದಿ, ಆಳದಲ್ಲಿ ರೌದ್ರಾವತಾರ, ಕ್ಷಣ ಕ್ಷಣಕ್ಕೂ ಆತಂಕ. ಮಳೆ ಅಬ್ಬರಕ್ಕೆ ಕಾರವಾರ ಅಲ್ಲೋಲ ಕಲ್ಲೋಲವಾಗಿದೆ. ಶಿರೂರು ಗುಡ್ಡ ಕುಸಿತ ಘಟನೆ ನಡೆದು ಇಂದಿಗೆ 13 ದಿನಗಳು ಕಳೆಯುತ್ತಿವೆ. ಇಲ್ಲಿ ಒಬ್ಬೊಬ್ಬರ ಕಥೆಯು ಮನಕಲಕುವಂತಿದೆ. ಇನ್ನು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದವರಿಗೆ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಿದೆ. ನದಿಯ ನಡುವೆ ರೋಚಕ ಕಾರ್ಯಾಚರಣೆ. Gangavali ನದಿಯಲ್ಲಿ ರಬ್ಬರ್ ಬೋಟ್ ದೋಣಿಗಳ ಮೂಲಕ ಹುಡುಕಾಟ ನಡೆಸಿದ್ದಾರೆ. Eshwar Malpe ತಂಡ ಕಾರ್ಯಾಚರಣೆ ನಡೆಸುತ್ತಿದ್ದು, ಸ್ಥಳಕ್ಕೆ ಶಾಸಕ ಸತೀಶ್ ಸೈಲ್ ಕೂಡ ಭೇಟಿ ನೀಡಿ ಪರಿಶೀಲಿಸಿದ್ರು.
ಶಾಸಕರಾಗಿರುವಂತಹ ಸತೀಶ್ ಸೈಲ್ ಅವರು ನಿರಂತರವಾಗಿ ಇಲ್ಲಿ ಕಾರ್ಯಾಚರಣೆಯಲ್ಲಿ ಅವರು ಕೂಡ ಒಂದು ಭಾಗವಾಗಿ ಪಾಲ್ಗೊಳ್ತಾ ಇದ್ದಾರೆ. ಈಗ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಕಾರ್ಯಾಚರಣೆ ಮೇಲೆ ಎಷ್ಟು ಹೋಪ್ಸ್ ಇದೆ?
ಇವತ್ತಿನ ಕಾರ್ಯಾಚರಣೆ ಮೇಲೆ ಆ ವಯರ್ ಒಂದು ನಮಗೆ ತೆಗೆದ್ರೆ ನಮ್ಮ ಮನಸ್ಸಿನಲ್ಲಿ ಏನುಂಟು ಅದು ಅಲ್ಲಿ ಗಿಡ ಬಿಡ ಫ್ರೀ ಆದರೆ ಫ್ಲೋಟಿಂಗ್ ಆಗಿಬಿಟ್ರೆ ಕೆಳಗೆ ಏನಾದರೂ ಸಿಕ್ಕಾಕೊಂಡಿದ್ರೆ ಸಿಗ್ಬೋದು ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ನದಿಯಲ್ಲಿ ಕಾರ್ಯಾಚರಣೆ ನಡೆಸುತ್ತಿರುವ Eshwar Malpe ತಂಡಕ್ಕೆ ಹಲವು ಸವಾಲುಗಳು ಎದುರಾಗ್ತಿವೆ.
ನಾವು ಆದಷ್ಟು ಬೇಗ ಇಲ್ಲಿ ಕೆಳಗೆ ಹೋಗಿ ಆ ಗಾಡಿಯ ಅಥವಾ ಕೆಳಗೆ ಬಿದ್ದ ಮೃತದೇಹ ಇಬ್ಬರದು ಹುಡುಕುವ ಒಂದು ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಇಬ್ಬರು.
ಸೊ ನಿಮ್ಮ ಸೇಫ್ಟಿ ಹೇಗೆ ಅಂತ?
ಏನಂದರೆ ಇದು ನಮ್ಮ ಸ್ವಯಂ ಇಚ್ಛೆಯಿಂದ ನಾವು ಮಾಡಿದ್ದು. ಯಾಕೆಂದರೆ ನಿನ್ನೆ ಸಹ ಒಂದು ನಾವು ಇಲ್ಲಿ ಹೇಳಿದ್ದೇವೆ, ನಾವು ಸ್ವಯಂ ಇಚ್ಛೆಯಿಂದ ಮಾಡ್ತೇವೆ ಅಂತ. ಯಾಕೆಂದರೆ ಇಲ್ಲಿ ಇಂಥ ಅಡೆತಡೆ ಇರುವಾಗ ಯಾರು ಸಹ ಮಾಡೋದಿಲ್ಲ. ಯಾಕೆಂದರೆ ತುಂಬ ಡೇಂಜರಸ್ ಜಾಗ ಇದು. ಆ ಜಾಗದಲ್ಲಿ ಕೆಳಗಡೆ ಮಣ್ಣು ಅಥವಾ ಮರ, ಕಬ್ಬಿಣ ಪೀಸು, ತಗಡಿನ ಶೀಟ್ ಎಲ್ಲ ಇದೆ. ಅದು ನಮ್ಮ ಒಂದು ಜೀವದ ಅಂಗು ತೊರೆದು ಕೆಲಸ ಮಾಡಬೇಕು. ಯಾಕೆಂದರೆ ನಾನು ಕೆಲಸ ಮಾಡೋದು ಯಾಕೆಂದರೆ ಆ ಮನೆಯವರ ದುಃಖ ನೋಡಲಿಕ್ಕೆ ಆಗಲ್ಲ. ಅರ್ಜುನ ಹೆಂಡತಿ ಆಗಲಿ, ತಾಯಿ ಆಗಲಿ, ಮಕ್ಕಳಾಗಲಿ.
ಆರ್ಮಿ, ನೇವಿ ತಂಡಗಳಿಂದಲೂ rescue operation ನಡೆಸಲಾಗ್ತಿದೆ. Gangavali ನದಿಯ ನಡುವೆ ರಕ್ಷಣಾ ತಂಡಗಳು ಶೋಧ ಕಾರ್ಯಾಚರಣೆ ನಡೆಸುತ್ತಿವೆ. ಸ್ಥಳೀಯ ಮೀನುಗಾರರು ಸಹ ಕಾರ್ಯಾಚರಣೆಗೆ ಸಾಥ್ ನೀಡಿದ್ದು, ಸದ್ಯಕ್ಕೆ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನಾಗೇಂದ್ರ ಬಾಬು ಜೊತೆ ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.